ನನಗ ಅನ್ನಲ್ಲ.
ಬೇಡಪ್ಪ, ನಾ ಆಲ್ರೆಡಿ ನೋಡ್ಕೊಂಡೇನಿಲ್ಲ ನಮ್ಮ ಮಾವನ್.
ನಾನು ನೋಡಿ
ನಿನ್ನಲ್ಲ, ಈ ಊರಾಗ ನೋಡ್ಕೊಂಡೇನ ಅಂದೇನ.
ಈ ಊರಾಗ ಬರೋದ ಫಸ್ಟ್ ನೀ. ಈ ಊರಾಗ ನಾನು ಯಾವ ನೋಡ್ಯಾಳ ಅಣ್ಣ?
ನಿನ್ನಲ್ಲ, ಈ ಊರೊಳಗ ಒಬ್ಬ ಮಾವನ್ ಹುಡುಕೊಂಡೇನಿ ಅಂದೇನ.
ಹಾ ಎಲ್ಲದನ?
ಇಲ್ಲಿ ನೋಡು, ಎಲ್ಲಾರು ಕೈ ಎತ್ತಾತಾರಪ್ಪ.
ಹ್ಞೂ ಥಂಡಿ ದಿನ ಅವ್ರು ಯಾಕೆ ಕೇಳ್ತಾರ
ಅಲ್ಲ ಅಲ್ಲದ ನೋಡ್ದ.
ಅಂದಾರ ಅಂತಂಬ್ರ ಏನು ಬಾಂಡ್ ಮೇಲೆ ಸಹಿ ಮಾಡಿವನ ಹಂಗ ಅಣ್ಣ?
ಅಲ್ಲ, ಎಲ್
ಎಲ್ಲಾರ ಬಾಂಡ್ ಮೇಲೆ ಸಹಿ ಮಾಡಿವನಪ್ಪ?
ಹಂಗಲ್ಲ, ಎಲ್ಲಾರ್ಗು ಮಾವ ಅನ್ನಕ್ಕಾಗಲ್ಲ, ಯಾರಿಗಾರ ಒಬ್ರಿಗೆ ಅನ್ಬೋದಲ್ಲ.
ಒಮ್ಮೆ ಥಂಡ್ಯಾಗ ಮಾಮ ಅಂದ್ ನೋಡ
ನಾವು ಮಾವ ಅನ್ನಕ್ ನಾವೇನು ಬಾಂಡ್ ಬಾಂಡ್ ಪೇಪರ್ನಾಗ ಸೈನ್ ಮಾಡ್ಕೊಟ್ಟಿವೇನು?
ಅನ್ಬೇಕು. ಮಾಮ ಅಂದ್ರೆ ಪೇಮೆಂಟ್ ಒಂದ್ ಸಾವಿರ ಹೆಚ್ಚಿಗೆ ಆಕೈತಿ.
ನೀ ಬೇಡ, ನೀ ಹಳೆ ಗಾಡಿಯಾಗಿ ಹೊಸ ಗಾಡಿ ಬೇಕು,
ಅವಿ ಅದ್ರಾಗ ಇರೋದು ಹಳೆದ್ರಾಗ.
ಸೆಕೆಂಡ್ ಹ್ಯಾಂಡ್ ಗಾಡಿ ಬೇಡ.
ಸೆಕೆಂಡ್ ಹ್ಯಾಂಡ್ ಗಾಡಿ ಅನ್ಬೇಡ, ಫಸ್ಟ್ ಇದ ಮೇಂಟೈನ್ ಮಾಡೈತಿ.
ಯಾರ ಜೊತೆ?
ಈಗ ಒಂದ ಸೆಕೆಂಡ್ ಹ್ಯಾಂಡ್ ಆಗಿರ್ಬೋದು, ಅದು ಫಸ್ಟ್ ಹತ್ತಿದ ಗಾಡಿ ಯಾವತ್ತು ಮರಿಬ್ಯಾಡಿ.
ನೀ ಸೆಕೆಂಡ್ ಹ್ಯಾಂಡ್ ಇರ್ಬೋದ, ನಾನಲ್ಲ.
ನನ್ನ ತೊಡಬೇಡ ಅಂತ ಹೇಳಿ ನಿಕ್ಕಿಗೆ.
Thank you, thank you so much. ಎಲ್ಲರೂ ಕೈ ಇದ್ದವರು ಚಪ್ಪಾಳೆ ಕೊಡಬೇಕು, ಕೊಡಬೇಕು. ಕೈ ಇಲ್ಲಾರ್ದವರು ಸುಮ್ಮ ಕುಂದ್ರಿ.
ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಲಿಂಗಯ್ಯ ಮರೆಗುದ್ದಿ ನಿವೃತ್ತ ಸೈನಿಕರು ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯಹಸ್ತವಾಗಿ ನೀಡಿದ್ದಾರೆ. ಅವರು ಮಿರೇಜ್ಗೆ ಹೋದ ಕಾರಣ ಇದೀಗ ಆಗಮಿಸಿರ್ತಾರೆ. ಅವರಿಗೆ ಮ್ಯೂಸಿಕ್ ಮೈಲಾರಿ ಅವರು ಸನ್ಮಾನಿಸಬೇಕು. ನಮ್ಮನ್ನೆಲ್ಲ ಕಾದು ಒಂದು ಗಡಿನಾಡನ್ನ ಕಾದಿರ್ತಕ್ಕಂಥ ವೀರಯೋಧರು ಅವರು ಬಂದು ಮೈಲಾರಿ ಅವರ ಕಡೆಯಿಂದ ಸನ್ಮಾನಿಸ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಒಂದ್ಸರಿ ಜೋರ ಚಪ್ಪಾಳೆ ಬರಲಿ. ಇವತ್ತ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನೆರವೇರ್ಬೇಕಪ್ಪ. ಈ ಒಂದು ಕಾರ್ಯಕ್ರಮ ಪಿ ಎಂ ಬುದ್ನಿಯೊಳಗ ಆಚರಿಸ್ಬೇಕಂದ್ರ ಮೂಲ ಕಾರಣಿಕರ್ತರು ದಾನಿಗಳು, ಮಹಾದಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯಾರ್ಥವಾಗಿ ಧನ ಸಹಾಯ ನೀಡಿರುವಂತಹ ಎಲ್ಲ ನನ್ನ ಅತಿಥಿ ಮಹೋದಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಸತತ ಹಲವು ವರ್ಷಗಳ ಕಾಲ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ತಾಯ್ನಾಡಿಯ ತಾಯ್ನಾಡಿಗಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ಇವತ್ತು ಕನ್ನಡ ತಾಯಿಯ ಸೇವೆಯಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಆತ್ಮೀಯ ಹಿರಿಯರಿಗೆ, ನಮ್ಮ ಸಿದ್ಲಿಂಗಯ್ಯಜ್ಜ ಗುರುಗಳಿಗೆ ಒಂದು ನಮ್ಮ ಕಮಿಟಿಯವರ ಪರವಾಗಿ ಅತಿಥಿ ಸತ್ಕಾರದ ಕಾರ್ಯಕ್ರಮ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ.
ಜೋರಾದ ಚಪ್ಪಾಳೆ.
ಯಾರ್ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಸಹಾಯ ಹೀಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪಿ ಎಂ ಬುದ್ನಿ ತೋಟ ಇವರ ಮೇಲೆ ಸದಾ ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಹೇಳ್ತಾ, ಈಗ ಒಂದು ಅದ್ಭುತವಾದ ಕಾಮಿಡಿ ಸ್ಕಿಟ್, ಸಾರಿ ಹಾ ಹಾ ಬಾ ಅವಿ, ಯಾರು ಹಂಗ ಬಂದಿಲ್ಲ ಬಾ. ನೀನು ತೊಡಬಾರ್ದ ಸುಮ್ಮನೆ ಸಿಕ್ಕ ಅಂದ್ರೆ ಮತ್ತೆ ಬೇರೆ ಆಕೈತೆ. ಮೈ ಕೊಡಕ್ಕೆ ಕೈಯಾಗೆ ಭಾಳ ಮಾತಾಡತ್ತ, ಮಾತಾಡಿ ಏನು ಮಾತಾಡ್ತಿ
ನಾನೇನ್ ಮಾತಾಡೆ? ನಾ ಏನೋ ಮಾತಾಡಿಲ್ಲಪ್ಪ.
ಅಣ್ಣ? ದಯವಿಟ್ಟು ಮುಂದೆ ಬರ್ರಿ, ಜೀವನದಾಗ ಆಮ್ಯಾರ ಮುಂದೆ ಬರ್ರಿ.
ಒಮ್ಮೆ ಮುಂದೆ ಬರ್ರಿ, ಯಾಕೆ ಮುಂದೆ ಬಾತ್ ನಾ ಹೇಳ್ತೀನಿ ನಿಮ್ಗೆ. ಇಲ್ರಿ, ನಾಟಕದಾಗೂ ಹಂಗ ಹಿಂದೆ ನಿಂತಿರ್ತಾರ ಪಡದೆದಾಗ. ನಾ ಅವ್ರಿಗೆ ಕೇಳ್ತಿರ್ತೀನಿ, ಅಣ್ಣ ಹಿಂದೆ ನಿಂತ ಬ್ಯಾಕ್ ಏನ್ ನೋಡ್ತೀರಿ, ಮುಂದೆ ಬಂದು ಮಕ ನೋಡ್ರಿ ಅಂತಿರ್ತೀನಿ ನಾ. ಇವ್ರು ನಮ್ಮ ಹುಡುಗರು ಒಟ್ಟ, ಅಣ್ಣ ನೀವು ಈ ಕಡೆ ಬರ್ರಿ ಹುಲಿಗಳು ಅಂದ್ರ ಅವ್ರದೇನೋ ಡ್ಯಾನ್ಸರ್ ಬಾಯ್ ಹೋಗ್ಯಾಕ ಬರಕ್ ಗಾಳಿ ಬಿಡುತ್ತಿರುತ್ತ, ಮತ್ತ ಆರು ತಿಂಗಳ ಜಗತ್ತನ್ನು ಮಂದಿ ಅದ. ಓಕೆ, ಈಗ ಯಶೋದವರ ಕಂಠ ಸಿರಿಯಲ್ಲಿ ಅದ್ಭುತವಾದ ಸುಮಧುರವಾದ ಎಂದು ಕೇಳರಿಯದ ಗೀತೆ. ಹಾ ಮಾತಾಡ್ಬೇ ಅವಿ, ನಮ್ಮ ಪಿ ಎಂ ಬುದ್ಧಿ ನೋಡಿದ್ರೆ ಏನ್ ಅನ್ಸುತ್ತ?
ಏನ್ ಅನ್ಸಲ್ ಖುಷಿ ಆಕೇತಿ.
ಆಟ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತ?
ಹಾ, ಹುಡುಗರು ನೋಡ್ ನಾ ಏನ್ ಮಾಡ್ ನಮ್ಮ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳಿಗೆ ನೋಡ್ತೇನೆ ನಾ. ಏ ನಿಮಗ್ ನೋಡಿ ಏನ್ ಮಾಡೋದೈತಿ?
ಅಪ್ಪಿ ಅವ್ರು ನೋಡಿ ಏನ್ ಮಾಡೋದೈತನ ಬೇ ನೀ?
ಅಂದ್ರ ಮಾವುಗಳಾದ್ರ ನೋಡ್ಬೋದು, ಅಣ್ತಮ್ದ್ರ ಅದಾರ, ಅವ್ರು ನೋಡಿ ಏನ್ ಮಾಡೋದೈತಿ?
ಯಾರ ಆಟ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತ?
ಹಾ, ಹುಡುಗರು ನೋಡ್ ನಾ ಏನ್ ಮಾಡ್ ನಮ್ಮ ಹೆಣ್ಮಕ್ಳು ಅದಾರ, ಹೆಣ್ಮಕ್ಳಿಗೆ ನೋಡ್ತೇನೆ ನಾ. ಏ ನಿಮಗ್ ನೋಡಿ ಏನ್ ಮಾಡೋದೈತಿ?
ಅಪ್ಪಿ ಅವ್ರು ನೋಡಿ ಏನ್ ಮಾಡೋದೈತನ ಬೇ ನೀ?
ಅಂದ್ರ ಮಾವುಗಳಾದ್ರ ನೋಡ್ಬೋದು, ಅಣ್ತಮ್ದ್ರ ಅದಾರ, ಅವ್ರು ನೋಡಿ ಏನ್ ಮಾಡೋದೈತಿ?
ಯಾರ ಅಂದಾರ ಅಂತಂಬ್ರ ಏನ್ ಬಾಂಡ್ ಮೇಲೆ ಸಹಿ ಮಾಡಿವನ? ಹಂಗ ಅಣ್ಣ ಎಲ್ಲಾರ ಬಾಂಡ್ ಮೇಲೆ ಸಹಿ ಮಾಡಿವನಪ್ಪ?
ಅಲ್ಲ ಎಲ್ ಹಂಗಲ್ಲ, ಎಲ್ಲಾರ್ಗು ಮಾವ ಅನ್ನಕ್ಕಾಗಲ್ಲ, ಯಾರಿಗಾರ ಒಬ್ರಿಗೆ ಅನ್ಬೋದಲ್ಲ.
ಒಮ್ಮೆ ತಂಡ್ಯಾಗ ಮಾಮ ಅಂದ್ ನೋಡ
ನಾವು ಮಾವ ಅನ್ನಕ್ ನಾವೇನು ಬಾಂಡ್ ಬಾಂಡ್ ಪೇಪರ್ನಾಗ ಸೈನ್ ಮಾಡ್ಕೊಟ್ಟೇವೇನು?
ಅನ್ಬೇಕು. ಮಾಮ ಅಂದ್ರೆ ಪೇಮೆಂಟ್ ಒಂದ್ ಸಾವಿರ ಹೆಚ್ಚಿಗೆ ಆಕೈತಿ.
ಅಣ್ಣ ಅಂದ್ರು ರಾಖಿ ಕಟ್ತೇವಲ್ಲ, ಅವಾಗೂ ಕೊಡ್ಬೇಕು, ರಾಖಿ ಕಟ್ತೇವಿಲ್ಲ.
ಅಣ್ಣ ಅಂದಳಲ್ಲು ಮನಸ್ಸಿನ ಆಸೆ ಕೊಂದಳಲ್ಲು.
ಅಲ್ಲ ಎಲ್ಲಾರ್ಗು
ಅಣ್ಣ ಅಂದ್ರಂದ್ರ ಯಾವ್ದಾರ ಮಠ ಕೈ ಮಾಡಿ ಕರ್ದಂಗ ಆಕೈತಿ ನಾವು. ನನ್ನ ಅಂದ್ರ ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇತ್ತು.
ಅಲ್ಲ ಮಾವ ಅಂತ ಒಬ್ರಿಗೆ ಅನ್ಬೋದು, ನೀ ಎಲ್ಲಾರ್ಗು ಅನ್ನ ಅಂದ್ರೆ ಹೆಂಗ ಆಕೈತ?
ಅಪ್ಪಿ ನಾ ಮಾಮಾರ ಅಣ್ಣ ಅಂದಿಲ್ಲ, ಮಾವ ಅಣ್ಣಂದಿನಿ.
ಮಾವನ ಅನ್ನತೇನೆ ನಾನು.
ನಾನು ಮಾಮ ಅಣ್ಣ.
ಯಾರಿಗೆ ಇಲ್ಲಿ ನೋಡಿ ಎಲ್ಲಾರು ಕೈ ಎತ್ತಾತಾರಪ್ಪ.
ಹ್ಞೂ ಥಂಡಿ ದಿನ ಅವ್ರು ಯಾಕೆ ಕೇಳ್ತಾರ?
ಅಲ್ಲಿ ಅಲ್ಲದ ನೋಡ್ದ, ಅಲ್ಲಿ ಹಸಿರು ಶಾಲ್ ಹೊತ್ಕೊಂಡು ಜೋತ್ರ ಹೊತ್ಕೊಂಡ್ ಕೂತಾನಲ್ಲ ಅಲ್ಲಿ ಅಲ್ಲೇ ಕೈ ಮಾಡಾತ ನೋಡ್ದ ಅವ ನಮ್ಮ ಮಾವ.
ಎಲ್ಲಿ ಕಲ್ಯ ಏನು ಪುಣ್ಯ ಮಾಡಿವಪ್ಪ. ಕಾಕ ಕಾಕ ಹಾ ಚಿಗವನು ಒಂದ್ ತಿಂಗಳು ಊರಿಗೆ ಕಳಿಸ್ಬಿಡಲ್ಲ, ಕಸ ಮೊಸರು ಮಾಡಕ್ ಹೋಗ್ಯತ್ತ.
ಅಲ್ಲ ಈ ಯಾಕ ಮತ್ ನಾನು
ಆದ್ರೆ ಸಿಕ್ಕ ಸಿಕ್ಕ ಹುಡುಗಿಯರನ್ನ ಪಟಾಯಿಸೋದ್ರಲ್ಲೀತ ಬಂಟರ್
ಪಾಂಟರ್
ಅಣ್ಣ
ರಸಿಕರ ರಾಜ.
ಆ ಅದಕ್ಕ ದೂರ ಕೂತೀವ ನೀ.
ಅಲ್ಲ, ಈಗೇನ್ ನಿನ್ ಪ್ರಕಾರ ನೀವು ಗಂಡ್ಮಕ್ಳ ಸ್ಟ್ರಾಂಗ್ ಅನ?
ಅವೇ ಅದನ್ನ ಅನ್ನೋದಿಲ್ಲ ನೋಡಿ. ಈಗ ಒಮ್ಮೆ ಕೂಗ್ ಬರುತ್ತೆ, ಹೆಂಗ ಬರುತ್ತೆ?
ಹಾ ಬರ್ಸ್ ಬರ್ಸ್.
ಇಲ್ಲ ಕೂಗಿದ್ರೆ ದೆಲ್ಯಾಗ ನಡಗಬೇಕದ.
ಹಾ
ಹುಲಿಗಳ
ಸಾಕಪ್ಪ, ಅತ್ತ ಹೋಗಿಗಿರಿ. ನಮ್ ಹೆಣ್ಮಕ್ಳು ಎಷ್ಟು ಜೋರಾಗಿ ಚಪ್ಪಾಳೆ ಹೊಡ್ರಿ.
this line is totally busy.
I ತಡಿಯಲ್ಲ ಪಾಪ, ಮಾತಾಡಕ್ ಅವ್ರಿಗೆ ಚಪ್ಪಾಳೆ ಹೊಡಾಕ್ರ ಟೈಮ್ ಕೊಡ್ಲಾ?
ಹಾ ಇನ್ನ ಮಾಡಿಸ್ ಚಪ್ಪಾಳೆ. ಹಾ ಹಣ್ಣು ಹುಲಿಗಳ ಅಣ್ಣ ಬಾ ಇಲ್ಲಿ ಬಾ ಚಿಗವ ಇಲ್ಲಿ ಬಾ.
ಏ ಸ್ವಲ್ಪ ಮರ್ಯಾದೆ ಉಳಿಸ್ರು ಅಮ್ಮ ಎಲ್ಲರಿಗೂ, ಇವನ್ಗೂ ಸೇರ್ಸಿ.
ಯಾರಿಗೆ
ಪಾಪ ಕೇಳಿ ಕೇಳಿ ಹೊಡಸ್ಕೋತಾನ ಹೊಡೀರಿ.
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಈ ಮೇಕಪ್ ಹಚ್ಚು ಹುಡುಗಿಯರನ್ನ ಒಟ್ಟ ನಂಬೋದಿಲ್ಲ.
ನಾವು ನಮ್ಮ ಹಿಂದೆ ಬರ
ಎಡೆ ಎತ್ತದ ನಾಗರ ಹಾವು ನಂಬ ರಮೇಶ, ಆದ್ರೆ ನಗುವಂತ ಹುಡುಗಿಯಾರು ನಂಬಾಡು, ನಂಬಿದ್ರೆ ಡೈರೆಕ್ಟ್.
ಏ ಏ ಅಲ್ಲ, ಈಗ ನಿಂಗೊಂದು ಚಾಲೆಂಜ್ ಅಪ್ಪ, ನೀವು ಸ್ಟ್ರಾಂಗ್ ಸ್ಟ್ರಾಂಗ್ ಅನ್ನತ್ತಿರಲ್ಲ, ನಾನೊಂದು ಚಾಲೆಂಜ್ ಕೊಡ್ತೇನೆ, ಅದ್ರೊಳಗೆ ನೀವು ಗೆದ್ರಷ್ಟ ನೀವು ಸ್ಟ್ರಾಂಗ್.
ಹಾ ಆತ, ಆ ಚಾಲೆಂಜ್ನ್ಯಾಗ ನೀ ಗೆದ್ರ ಈ ಊರಿಗೆ ಮಗಳಾಗ್ಬೇಕು,
ಆ ಹಾ ಆಲ್ರೆಡಿ
ನಾ ಗೆದ್ರ ಈ ಊರಿಗೆ ಸೊಸೆ ಆಗ್ಬೇಕು. ಹೌದಿಲ್ಲ ಕಕ್ಕ?
ಏನ ಆಲ್ರೆಡಿ ಮಗಳು ಅದೀನಿ ಅಲ್ಲ, ನಮ್ಮ ಮಾವನ್ ಹುಡ್ಕೊಂಡು ಸೊಸಿನೂ
ಯಾರು ಹೇಳ್ದಾರ ಈ ಊರಿಗೆ ಮತ್ತೆ ಸೊಸೆ ಆಕಿ ಮಗಳ ಹೆಂಗಕ್ಕೆ ಏನೇನ ಕೋಡಿ.
ನೀ ನೀನ ಅಂದಲ್ಲ ಮಗಳು ಆಗ್ಬೇಕಂತ.
ನೀ ಗೆದ್ರ ಮಗಳು, ನಾ ಗೆದ್ರ ನೀ ಇಡೀ ಊರಿಗೆ ಸೊಸಿ.
ಹಾ ಓಕೆ ಓಕೆ ಡನ್.
ದಿನ ಒಬ್ಬರ ಮನೆಗೆ ಚಲೋ
ಏ ಇಡೀ ಇಡೀ ಊರಿಗೆ ಸಸಿ ಅಲ್ಲ, ಊರಾಗ ಒಬ್ಬರ ಮನೆಗೆ ಸಸಿ.
ಕಸ ಹೊಡ್ಯಾಕ ಕಸ ಹೊಡ್ಯಾಕ ಕಸ ಹೊಡ್ಯಾಕ ಅಂದ್ರ ನಾ ಏನಂದೆ ತಡಿ ಈಗ ಒಂದ್ ಮಾತು ಅಣ್ಣ, ಎಲ್ಲರ ನೀವು ಇಲ್ಲಿ ಬೀಗ್ತನ ಮಾಡ್ಸಿರ್ತೀರಿ ಹಿರಿಯರು, ಹೌದಾ?
ಹಾ ಹ್ಮ್
ಮಗಳನ್ನ ಯಾವ ಊರಿಗೆ ಕೊಟ್ಟು ಬಂದಿನಕ್ಕೆ ಪಿಯ ಬುದ್ಧಿ ಕೊಟ್ಟು ಬಂದಿವತ್ತಾರ, ಅರ್ಥ ಏನ್ರಿ ಅದ?
ಅಂದ್ರೆ ಇಡೀ ಊರಿಗೆ ಕೊಟ್ಟಿರ್ತೀರ ನೀವು? ಅಲ್ಲ, ಎಲ್ಲ ಊರಿಗೆ ಊರಿಗೆ ಕೊಟ್ಬಿಡುದ?
ಈಗ ಯಶೋಧನ ಎಲ್ಲಿ ಕೊಟ್ರ ಅಂದ್ರೆ ಹುಬ್ಬಳ್ಳಿ ಕೊಟ್ರ ಅಂತಾರ, ಹುಬ್ಬಳ್ಳಿಗೆ ಇಂತಾರ ಮನೆಗೆ ಕೊಟ್ರ ಅಂತಾರನ, ಹುಬ್ಬಳ್ಳಿಗೆ ಕೊಟ್ರ ಅಂತಾರ. ಅದ ನೀ ಯಾಕೆ ತಪ್ಪು ತಿಳ್ಕೊತಿ?
ನಾ ತಪ್ಪು ತಿಳ್ಕೊಂಡಿಲ್ಲ.
ಹಾ ಹೇಳ, ಚಾಲೆಂಜ್ ಹೇಳ ಪಟ್ನ, ಟೈಮ್ ಇಲ್ಲ, ಮೊದಲ ತಂಡ ಹಿಡ್ದೈತಿ.
ಈಗ ಬಿಡ, ಹಾ ಚಾಲೆಂಜ್ ಹೇಳ. ನಾ ಯಾರಿಗೆ ಹೇಳ್ತೇನೆ ಅವ್ರಿಗೆ ಸ್ಟೇಜ್ ಮ್ಯಾಗ ಕರೆಸ್ಬೇಕು ನೀ.
ನಾ ಬ್ಯಾಡನ ನಾಟಕದಾಗ ತಡದಿಲ್ಲ ಯಾರು, ನೀ ಅವ ತಡಿಬೇಕ ಚಿಗವ.
ಈಗ ನೀ ಏನು ಚಾಲೆಂಜಿಗೆ ರೆಡಿ ಅದಿ ಇಲ್ಲೋಪ?
ಹಾ ಯಾರನ್ನ ಕರಿತಿ ಕರಿ.
ಹಾ ಇಲ್ಲ, ನಾನು ನೀವು ಬೇಕು ನಂಗೆ.
ಅದೇನು ಮಾಡೋದು, ಬಗಲನ ಕೂಸೈತದ.
ಇರ್ಲಿ ಇರ್ಲಿ, ಸಣ್ಣವ್ರ ಸ್ಟ್ರಾಂಗ್ ಇರ್ತಾರೆ.
ಏ ಆ ಹೋರಿ ಸಣ್ಣ ಕರ ತಗೊಂಡ್ ಏನ್ ಮಾಡ್ತೀವಿ, ಇಲ್ಲಿ ಗೂಳಿದ ನೋಡ ಅಚ್ಚಾಗಿ ಚಾಕ.
ನಾ ಆಲ್ರೆಡಿ ಹೇಳೇನ ಅವರೆಲ್ಲ ನಮ್ಮ ಅಣ್ಣಗಳು ಅಂತ ಹೇಳಿ.
ಏ ಕಾಕ ಬಾ ಇಲ್ಲಿ, ಏ ಆ ಕಾಕನ್ ಕರ್ಕೊಂಬರ್ರಿ, ಹಸಿರು ಶಾಲ್ ಕಾಕನ್ ಅಲ್ಲಿ ಅದಾನ.
ಏ ಕಾ ಏ ದೊಡ್ಡ ಮಾವ ಬೇಡ,
ಎಲ್ಲಿ ಸಿಗಪ್ಪ? ಏ ಕಾಕ ಬಾನಿ, ಎದ್ ಬಾನಿ, ನಾನಾ ಬರ್ಲಿ ಮತ್ತೆ? ಏ ದಯವಿಟ್ಟು ಕರ್ಕೊಂಬರ್ರಿ ಅಣ್ಣ,
ಅಮ್ಮ ಬಂದಿದ್ರೆ ಬರಬೇಡಪ್ಪ, ಅಲ್ಲೇ ಇರ.
ಎದ್ ಬಾ. ಏ ಬಾ, ಯಾವ ದೇವ್ರಿಗೆ ಒಪ್ಪತ್ತಿದ್ದೆ ನಾನು, ನಿನಗೆ ಒಲದಳ ಬಾ.
ಏ ಇಬ್
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಏ ಅಲ್ಲ, ನಂಗೆ ಇಬ್ರು ಬೇಕು.
ತಡಿ ಗಪ್ ಹುಲಿ ಗಪ್. ನಮಸ್ಕಾರ ರೀ ಕಾಕರ, ನಮ್ಮ ರೈತ ಸಂಘದ ಹಿರಿಯರು ಇವರು. ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ಅವ್ರ ಪರವಾಗಿ. ನಾವು ಬರೀ ಕಾಮಿಡಿ ಕರೆದಿವ್ರೇನ, ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಈಗ ಹೇಳತ್ತೀನಿ. ಹಾ ಕೇಳ, ನಮ್ಮ ಕಾಕನ ಏನು ಕೇಳ್ತಿ ಕೇಳಿ.
ನಂಗೆ ನಂಗೆ ದೊಡ್ಡವ್ರು ಬೇಡ, ನಂಗೆ ಸಣ್ಣವ್ರು ಬೇಕು.
ಮತ್ತೆ ಎಲ್ಲರೂ ಸಣ್ಣ ಸಣ್ಣ ಅಂದ್ರೆ ದೊಡ್ಡ ಎಲ್ಲಿ ಹೋಗ್ಬೇಕು?
ನೋಡ, ನಾವ್ ಹೆಣ್ಮಕ್ಳು ದಂಡಿಗೆ ಎದರ್ಲ ದಾಳಿಗೆ ಎದರ್ಲ, ಯಾರನ್ನ ಕರ್ಸ್ತಿ ಕರ್ಸ್, ನಾವ್ ಹೇಳಕ್ ರೆಡಿ ಇದೀವಿ.
ಅಪ್ಪಿ ನಮ್ಮ ಕಾಕ ಅದಾನ, ಕಾಕಾಗ ನೀಗ್ಲಿಕ್ಕ ಮಗ ಅದಾನ,
ಏನೋ ಏನೋ ಕೇಳ್ತಾರ ಅಂತ ಕೇಳಿ ಬಿಡ್ಲಾ?
ಅವ ಬೇಕಾ? ನಮ್ಮ ಕಾಕನ ಆಸೆ ಮಾಡತ್ತೀನಿ. ಕಾಕ ಧನ್ಯವಾದಗಳು. ನಿಜವಾಗಿ ನಾ ಇವತ್ತು ಮೊದಲದಾಗ ಹಾದು ಬಂದೇನ್ರಿ, ರೈತರು ಹೋರಾಟ ನಡೆದಿತ್ತು. ಆ ದಯವಿಟ್ಟು ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಕಾಕ. ಬೆಳಿಗ್ಗೆ ನಾನು ಎಲ್ಲೇ ಇದ್ರು ಕೂಡ ವಾಪಸ್ ಬಂದು ನಿಮ್ಮ ಹೋರಾಟದೊಳಗೆ ನಾವು ಭಾಗಿಯಾಗ್ತೀವಿ. ರೈತರ ಪರವಾಗಿ ನಾವು ಕಲಾವಿದ್ರು ನಿಲ್ತೀವಿ. ನಾ ಯಾಕಂತ ಕೇಳ್ರಿ, ಈ ಭೂಮಿ ಮ್ಯಾಗ ಎಷ್ಟ್ ಏನ ಗಳಿಸಿರ್ಬೋದು, ಕೋಟಿ ಗಂಟ್ಲೆ ಆಸ್ತಿ ಗಳಸ್ನಿ, ಹತ್ತು ಅಂತಸ್ತು ಬಿಲ್ಡಿಂಗ್ ಕಟ್ಟನಿ, ಆ ಬಿಲ್ಡಿಂಗ್ನ್ಯಾಗ ನೀ ಇದ್ದ ಬದುಕಿ ಸಾದಿ ಸೋರಿಸ್ಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕ್ತೇವೆ ವಿನಃ ಬ್ಯಾರೆ ಮಣ್ಣು ತಿಂದ ಬದುಕಕ್ಕಾಗೋಲ್ರಿ ಅಣ್ಣ.
ಹಾ ಹ್ಞೂ ಹಾ ಹಾ.
ಅದಕ್ಕ ಮುಧೋಳ ತಾಲೂಕಿನಲ್ಲಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ, ನೀವು ಬರ್ಬೇಕು. ಬರ್ಲಿಲ್ಲ ಅಂದ್ರ
ಅಲ್ಲ, ಈಗಿನ ಹುಡುಗಿಯರ ನಮ್ಮ ನಮ್ಮ ಹುಡುಗಿಯರ ಅದಾಳ, ಈಗ ರೈತಿಗೆ ನಾ ಮದ್ವೆ ಆಗೋದೇ ಬಿಟ್ಟು ಬಿಟ್ಟಿವಿ,
ಹೆಂಗ ರೈತರನ್ನ ಬಿಟ್ಟು ಬಿಟ್ರಿ ನೀವು.
ಮದುವೆ ಆಗೋದೇ ಬಿಟ್ಟು ಬಿಟ್ಟಿವಿ ನಾವು, ಬಿಟ್ಟು ಬಿಟ್ಟಿವಿ. ಆ ಹುಡುಗುಗ
ಅಪ್ಪಿ ನಾ ಒಂದ್ ಮಾತು ಇಲ್ಲ ಬಾ ಇಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹಾ ಹಾ
ನೀ ನೌಕರದವನ ಮದುವೆಯಾಗ,
ಹೌದು
ಎರಡು ಲಕ್ಷ ಪಗಾರ ಇದ್ದವನ ಮದುವೆಯಾಗ, ನಿಮ್ಮ ಅಪ್ಪ ಅವನ ಮಗಳಾದ್ರೆ ನೀ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ.
ಹೌದು ಹಾ. ಏ ಅಣ್ಣ, ಏ ನಿಂದ್ರಿ ನಿಂದ್ರಿ, ನಾವೇನ್ ರೊಕ್ಕ ಕೊಡಂಗಿಲ್ಲ, ಏನ್ ಕಲ್ ಕೊಡ್ತೀವೇನು?
ಏಯ್ ನಿನ್ನ ಗಂಡ ಎರಡು ಲಕ್ಷ ರೂಪಾಯಿ ಪಗಾರ ನೀ ರೊಕ್ಕ ಕೊಟ್ರು ತಗೊಳ್ಳೋದೇನು ಹೇಳ ಅಂಗಡ್ಯಾಗ?
ಬ್ಯಾ ತಗೋತೀವಿ ಬಿಡು ಅಕ್ಕಿ.
ಹಾ, ಬ್ಯಾಳಿ ಅಕ್ಕಿ ಅವ್ರು ಯಾರು ಯಾರು ಬೆಳೆದಿದ್ವು?
ಹಾ ಹಾ, ರೈತರು ಬೆಳೆದಿದ್ದು.
ಮತ್ತ ಅವ್ರು ಬೆಳಿಲಿಕ್ಕೆ ಏನು ಮಣ್ಣು ತಿಂತಿದ್ದೇನು ಒಟ್ಟಿಗೆ?
ನಾವೇ ತಗೊಳಿಲ್ಲ ಅಂದ್ರೆ ನೀವೇನ್ ಮಾಡ್ತೀರ ಅಲ್ಲಿ?
ನಿನಗೆ ಹತ್ತು ರೂಪಾಯಿ ಲಿಫ್ಟಿಗೆ ಹಚ್ಚೋದು ಏನು ಗೊತ್ತಾಗ್ಬೇಕ? ನೀ ಮಾಡೋ ಪ್ಯಾಷನ್ ಬರೀ ನಮ್ಮ ರೈತರ ಬಾರ್ಕೋಲಿ ಕಿಮ್ಮತ್ತಿಲ್ಲ ನೀವು.
ಹಲೋ ಹಲೋ, ನಮ್ದು ಒಂದೇ ಲಿಫ್ಟಿಗೆ ಎಷ್ಟು ಕಾಸ್ಟ್ಲಿ ಇರ್ತೈತಿ ಗೊತ್ತೈತೇನು?
ಏ ಬರೀ ಐದು ರೂಪಾಯಿ ನಮ್ಮ ವಿಮಾನ ಕಿಮ್ಮತ್ತಿಲ್ಲ ನಡೆ. ಕಣ ಕಣದಲ್ಲೂ ಕೇಸರಿ.
ಹಂಗ ಅನ್ನಕ್ ಹೋಗ್ಬೇಡ. ಹಾ, ಈಕಿ ನಮ್ ತಂಗಿ, ತಂಗಿ ಆಗ್ಬೇಕು.
ಈಕ ಏನಾಗ್ಬೇಕು ನಿನಗೆ?
ಯಾಕ?
ಇಲ್ಲ ಕೇಳಿ ನ್ಯಾಳ.
ಹಾ, ತಂಗಿ ಆಗ್ತಾಳ್ರಿ.
ಅದು ಏನ ಗಂಗವ್ವ ಮನಿಯಾಗ ಗುಡ್ಡು ಗುಡ್ಡು ಸಪ್ಪಳೆ ನಡೆದೈತಿ ಒಳಗ.
ಆ ನೋಡು, ಹಂಗೆಲ್ಲ ಹಾಡ್ಬೇಡ, ನಾವು ಹಾಡಾಕ್ ನಿಂತೀವಿ ಅಂದ್ರ ಮತ್ತದ
ಹಾ, ಒಂದ್ ಹಾಡು ಹಾಡ್ ಲಕ್ಷ್ಮಿ ನಮ್ಮ ಹುಡುಗರಿಗೋಸ್ಕರ.
ಹಾಡ್ಲಾ?
ಏ ಬಾಯ್ಲೆ ಗಿಡ್ಡೆ, ನೀ ಬಾಯ್ಲೆ, ಒಬ್ರು ಯಾರ ಬರೀಲಿ. ತಂಡ ಹಿಡ್ದೈತಿ ನಿಂಗ, ಬಿಡಿಸ್ತಾರ ಬಾ ಲಕ್ಷ್ಮಿ.